Garuda Express, an international courier service.
ಮುಂದಿನ 5 ವರ್ಷಗಳಲ್ಲಿ ಪೆಟ್ರೋಲ್ ಬೆಲೆ ಭಾರಿಯಾಗಿ ಇಳಿಕೆಯಾಗಲಿದೆ. 2022ರಲ್ಲಿ ಪೆಟ್ರೋಲ್ ಬೆಲೆ ಲೀಟರ್ಗೆ 30 ರೂಪಾಯಿಗಳಿಗಿಂತಲೂ ಕೆಳಗಿಳಿಯಲಿದೆ. ಮುಂದಿನ 15 ವರ್ಷಗಳಲ್ಲಿ ಪೆಟ್ರೋಲ್ diesel ಕಾರುಗಳನ್ನ ಕೊಳ್ಳುವವರೇ ಇರೋದಿಲ್ಲ. ಇದು ಯಾವುದೋ ವಿಶೇಷ ಸಮೀಕ್ಷೆಯಲ್ಲ, ಬದಲಾಗಿ ಅಮೆರಿಕದ ಭವಿಷ್ಯಜ್ಞಾನಿ ಚಿಂತಕ ಟೋನಿ ಸೆಬಾ ಅವರ ಅಭಿಮತವಾಗಿದೆ. ಇನ್ನು ಈ ರೀತಿಯಾಗಿ ಪೆಟ್ರೋಲ್ ದರ ಇಳಿಯೋದು ಹೇಗೆ ಅಂತ ನೋಡೋಣ. ಪ್ರಸಕ್ತ ಲೀಟರ್ಗೆ 75 ರೂಪಾಯಿಗಳ ಆಸುಪಾಸಿನಲ್ಲಿರುವ ಪೆಟ್ರೋಲ್ ಬೆಲೆ ಒಮ್ಮಿಂದೊಮ್ಮೆಗೆ ಅರ್ಧಕ್ಕಿಂತಲೂ ಕಡಿಮೆ ದರಕ್ಕೆ ಇಳಿಯೋದಕ್ಕೆ ಕೆಲವು ಕಾರಣಗಳನ್ನ ಸೆಬಾ ಅವರು ನೀಡ್ತಾ ಇದ್ದಾರೆ. ಅವುಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಮೂರು. ಒಂದನೆಯದಾಗಿ, ತಂತ್ರಜ್ಞಾನ ಆವಿಷ್ಕಾರಗಳಿಂದ ಪೆಟ್ರೋಲ್ ಬೇಡಿಕೆ ಕುಸಿತವಾಗಲಿದೆ. ಎರಡನೆಯದಾಗಿ, ಸೌರಶಕ್ತಿಯ ಸಮರ್ಪಕ ಬಳಕೆ ಮತ್ತು ಮೂರನೆಯದಾಗಿ ಸ್ವಯಂಚಾಲಿತ ವಿದ್ಯುತ್ ಕಾರುಗಳ ಹೆಚ್ಚಿನ ಬಳಕೆ. 2020-21ರ ವೇಳೆಗೆ ತೈಲ ಬೇಡಿಕೆ ಉಚ್ಛ್ರಾಯ ಸ್ಥಿತಿ ತಲುಪಲಿದೆಯಾದರೂ ನಂತರ ಬ್ಯಾರೆಲ್ ತೈಲದ ಬೆಲೆ $25ಗೆ ಪತನವಾಗಲಿದೆ. 10 ವರ್ಷದೊಳಗೆ ತೈಲಕ್ಕಿರುವ ಬೇಡಿಕೆ 10 ಕೋಟಿ ಬ್ಯಾರೆಲ್ನಿಂದ 7 ಕೋಟಿ ಬ್ಯಾರೆಲ್ಗೆ ಇಳಿಯಲಿದೆ. ಸೆಬಾ ಅವರ ಪ್ರಕಾರ ಅಮೆರಿಕದಲ್ಲಿ 2030ರ ವೇಳೆಗೆ 95%ಕ್ಕೂ ಹೆಚ್ಚು ಮಂದಿ ಸ್ವಂತ ಕಾರ್ಗಳನ್ನ ಹೊಂದಿರೋದಿಲ್ಲ. ಇದರಿಂದಾಗಿ ಆಟೋಮೊಬೈಲ್ ಉದ್ದಿಮೆ ವಸ್ತುಶಃ ನೆಲ ಕಚ್ಚಲಿದೆ. ಎಲ್ಲ ಕಡೆಯೂ ಸ್ವಯಂ ಚಾಲಿತ ಎಲೆಕ್ಟ್ರಿಕ್ ಕಾರ್ಗಳದ್ದೇ ಅಬ್ಬರ ಕಂಡು ಬರಲಿದೆ. ಅದರಲ್ಲೂ ಪರಸ್ಪರ ಹಂಚಿಕೊಂಡು ಸಂಚರಿಸುವ ಶೇರಿಂಗ್ ವ್ಯವಸ್ಥೆಯೂ ಹೆಚ್ಚಾಗಲಿದೆ. ವಿದ್ಯುತ್ ಚಾಲಿತ ವಾಹನಗಳು ಕಡಿಮೆ ದರದಲ್ಲಿ ಸಿಗಲಿವೆ. ಹಾಗಂತ ಈಗಿರುವ ಹಳೆಯ ಶೈಲಿಯ ಕಾರುಗಳನ್ನ ಬಳಕೆಯನ್ನ ಜನರು ನಿಲ್ಲಿಸೋದಿಲ್ಲ. ಭಾರತದಲ್ಲೂ 2030ರ ವೇಳೆಗೆ ಬಹುತೇಕ ಎಲ್ಲ ವಾಹನಗಳು ವಿದ್ಯುತ್ ಚಾಲಿತವಾಗಬೇಕು, ತೈಲ ಆಮದು ಭಾರಿ ಕಡಿಮೆಯಾಗಬೇಕು ಎಂದು ಇತ್ತೀಚೆಗೆ ವಿದ್ಯುತ್ ಸಚಿವ ಪಿಯೂಷ್ ಗೋಯಲ್ ಆಶಯ ವ್ಯಕ್ತಪಡಿಸಿದ್ರು. ಮುಂದಿನ 15 ವರ್ಷಗಳಲ್ಲಿ ಭಾರತದಲ್ಲಿ ಒಂದೇ ಒಂದು ಪೆಟ್ರೋಲ್ ಅಥವಾ diesel ಕಾರು ಮಾರಾಟವಾಗಬಾರದು ಎಂದವರು ಹೇಳಿದರು. ಎಲೆಕ್ಟ್ರಿಕ್ ವಾಹನಗಳಿಗೆ ಭಾರಿ ಉತ್ತೇಜನ ನೀಡಲು ಮೋದಿ ಸರ್ಕಾರ ಮುಂದಾಗಿದೆ. ತೈಲಕ್ಕೆ ಕಳೆಗುಂದುತ್ತಿರುವ ಭವಿಷ್ಯವು ಕೊಲ್ಲಿ ರಾಷ್ಟ್ರಗಳ ಆರ್ಥಿಕತೆಯ ಮೇಲೆಯೂ ಕೂಡ ಪ್ರಭಾವ ಬೀರಲಿದೆ. ತೈಲಾಧಾರಿತ ಅರಬ್ ಜಗತ್ತಿನ ಆರ್ಥಿಕತೆ ಗಣನೀಯವಾಗಿ ಕುಸಿಯುವ ಸಾಧ್ಯತೆ ಇದೆ. ಇವುಗಳ ಪ್ರಾಬಲ್ಯಕ್ಕೆ ತೀವ್ರ ಧಕ್ಕೆಯಾಗಲಿದೆ. ಇನ್ನು ಸೆಬಾ ಅವರು ಹೇಳಿದ ಭವಿಷ್ಯ ನಿಜವಾಗೋದು ಹೇಗೆ ಅಂತ ನೋಡೋಣ. ಮುಂದಿನ ದಿನಗಳಲ್ಲಿ ವಿದ್ಯುತ್ ಚಾಲಿತ ಕಾರುಗಳು ಸಾಮೂಹಿಕ ಟ್ರೆಂಡ್ ಆಗೋದಂತೂ ಖಚಿತ. ಓಲಾ, ಊಬರ್ನಂತಹ ಆಪ್ ಆಧಾರಿತ ಸಂಚಾರ ವ್ಯವಸ್ಥೆಯೇ ಹೆಚ್ಚು ಜನಪ್ರಿಯವಾಗೋದಕ್ಕೆ ಅವಕಾಶಗಳಿವೆ. ಸ್ವಂತ ಕಾರುಗಳಿಗಿಂತ ಶೇರಿಂಗ್ ಕಾರಿನ ಬಳಕೆಗೆ ಜನ ಹೆಚ್ಚು ಆಸಕ್ತಿ ತೋರಿಸಲಿದ್ದಾರೆ. ಹೊಸ ಕಾರು ಕೊಳ್ಳೋದಿದ್ರೂ ಕೂಡ ಜನ ಮೊದಲ ಆಯ್ಕೆ ಎಲೆಕ್ಟ್ರಿಕ್ ಕಾರ್ ಆಗಿರುತ್ತೆ. ಹೀಗಾಗಿ ಮುಂಬರುವ ದಿನಗಳಲ್ಲಿ ಪೆಟ್ರೋಲ್ನ ದರ ಕಡಿಮೆಯಾಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.